ಕೋಲಾರ ಜನತೆಗೆ ಟೋಪಿ ಹಾಕ್ಬೇಡಿ ಅಂತ ಹೇಳಿದ್ದೀನಿ. ನಿನ್ನೆ ಅರಸೀಕೆರೆಯಲ್ಲಿ ಏನ್ ಹೇಳಿದ್ದಾರೆ ಮೊನ್ನೆ ಭಾಷಣದಲ್ಲಿ? ಅರಸೀಕೆರೆಗೆ ಇನ್ನೂ ಎರಡು ವರ್ಷ ಬೇಕಂತ ನೀರು ಕೊಡಕ್ಕೆ ಅವರಿಗೆ. ನಿನ್ನೆ ಪತ್ರಿಕೆಯಲ್ಲಿ ನೋಡಿದೆ ನಾನು, ಅರಸೀಕೆರೆಗೆ ಇನ್ನು ಎರಡು ವರ್ಷ ತಗೊಂಡ ಮೇಲೆ ನಾನು ಜ್ಞಾಪಕ ಮಾಡ್ಕೊಡ್ತೀನಿ ನಿಮಗೆ. ಕಳೆದ ಒಂದು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕು ಪಾರ್ಲಿಮೆಂಟ್ ಚುನಾವಣೆ ಟೈಮ್ನಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಅಲ್ವೇ ಫೌಂಡೇಶನ್ ಹಾಕಿದ್ದು.
ಹ್ಮ್
ಎರಡ್ ಸಾವಿರದ ಹದಿನಾಲ್ಕು ಅಂದ್ರೆ ಹತ್ತು ವರ್ಷ ಆಯ್ತಲ್ವಾ?
ಹ್ಮ್.
ಚಿಕ್ಕಬಳ್ಳಾಪುರದಲ್ಲಿ ಅವತ್ತು ಏನ್ ಹೇಳಿದ್ರು ಮುಖ್ಯಮಂತ್ರಿಗಳು ಕೋಲಾರ ಚಿಕ್ಕಬಳ್ಳಾಪುರ ಜನತೆಗೆ? ಎಷ್ಟು ವರ್ಷ ನೀರು ಕೊಡ್ತೀವಿ ಅಂದ್ರು?
ಎರಡು ವರ್ಷದಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು.
ಎರಡು ವರ್ಷದಲ್ಲಿ ನೀರು ಕೊಡ್ತೀವಿ ಅಂದ್ರಲ್ವೇ?
ಹೌದು.
ಈಗ ಹತ್ತು ವರ್ಷ ಆಯ್ತು. ಈಗ ಹೇಳ್ತಾರೆ ಅರಸೀಕೆರೆಗೆ ಇನ್ನೂ ಎರಡು ವರ್ಷ ಬೇಕಂತೆ ಎತ್ತಿನಹೊಳೆ ನೀರು ಕೊಡೋದಕ್ಕೆ. ಇದನ್ನ ನಾನು ಚರ್ಚೆ ಮಾಡ್ತಾ ಇರೋದು, ನೀರು ಕೊಡಬೇಡಿ ಅಂತ ಹೇಳಿಲ್ಲ. ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಹೌದು ನೀರು ಬೇಕು, ಕೊಳಚೆ ನೀರಲ್ಲ, ಪರಿಶುದ್ಧವಾದಂತ ನೀರು. ನನ್ನ ರೈತರು ಇಲ್ಲಿ ಶ್ರಮಪಟ್ಟು ಜೀವನ ಮಾಡ್ತಾರೆ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ. ಆ ಶ್ರಮಪಟ್ಟು ಜೀವನ ಮಾಡ್ತಕ್ಕಂತ ಆ ಕೃಷಿಕ ರೈತ ಕುಟುಂಬಗಳ ಬದುಕನ್ನು ಸರಿಪಡಿಸ್ತಕ್ಕಂತ ಪರಿಶುದ್ಧವಾದಂತ ನೀರು ಕುಡಿಯತಕ್ಕಂಥ ನನ್ನ ಯೋಜನೆ. ಎತ್ತಿನಹೊಳೆ ಯಾರಪ್ಪ ತೀರ್ಮಾನ ತಗೊಂಡವರು? ಮೊನ್ನೆ ಬಂದು ಫೌಂಡೇಶನ್ ಹಾಕೋರಲ್ಲ. ಎತ್ತಿನಹೊಳೆ ಫೌಂಡೇಶನ್ ಹಾಕೋದಕ್ಕೆ ಅವತ್ತು ಕ್ಯಾಬಿನೆಟ್ ತೀರ್ಮಾನ ಕೊಟ್ಟವ್ರು ಯಾರು? ಬಜೆಟ್ ಅಲ್ಲಿ ದುಡ್ಡಿಟ್ಟಿದ್ದಾರೆ ಯಾರು? ಇಟ್ಟಿದ್ದು ಹದಿನೇಳು ತಿಂಗಳು. ಅವತ್ತು ಎತ್ತಿನಹೊಳೆ ಇದು ನಮ್ಮ ಇದು ಯರಗೋಳದು ಯರಗೋಳು ಪ್ರಾಜೆಕ್ಟ್ ಯಾರು ದುಡ್ಡು ಕೊಟ್ಟವರು? ಯರಗೋಳು ಪ್ರಾಜೆಕ್ಟ್ ಕ್ಲಿಯರೆನ್ಸ್ ಕೊಟ್ಟರು ಕ್ಯಾಬಿನೆಟ್ ನಲ್ಲಿ. ಇವತ್ತು ನಮ್ಮ ಮುಳಬಾಗಿಲಿನ ಶ್ರೀನಿವಾಸ್ ಇಲ್ಲ ಇವತ್ತು ನಮ್ಮ ಜೊತೆಯಲ್ಲಿ. ಅವ್ರ ಹೋರಾಟ ಇದೆ ಇವತ್ತು ಯರಗೋಳು ಪ್ರಾಜೆಕ್ಟ್ ತರೋದಕ್ಕೆ. ಐವತ್ತು ಕೋಟಿ ದುಡ್ಡಿಟ್ಟ ಬಜೆಟ್ ನಲ್ಲಿ ಅವತ್ತು ಯರಗೋಳಿಗೆ. ಇವತ್ತು ಫೌಂಡೇಶನ್ ಇದು ಬಂದು ಅಂತೂ ಟೇಪ್ ಕಟ್ ಮಾಡಕ್ಕೆ ಯರಗೋಳ್ನ ಕಾರ್ಯಕ್ರಮದ ಚಾಲನೆ ಕೊಟ್ಟಿದ್ದು ಕುಮಾರಸ್ವಾಮಿ. ಇದನ್ನ ಅರ್ಥ ಮಾಡ್ಕೋಬೇಕು ಅಷ್ಟೇ.